ಸದನದಲ್ಲಿ RSS ಪ್ರಾರ್ಥನೆಯನ್ನ DCM DK Shivakumar ಹಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಅಚ್ಚರಿಯ ನಡೆಯ ಮೇಲೆ ಇದೀಗ ಭಾರಿ ಚರ್ಚೆ ಪ್ರಾರಂಭವಾಗಿದೆ. ಬಿಜೆಪಿ ಮುಖಂಡರ ಹೇಳಿಕೆಗಳಿಗೆ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ. ನಾನು RSS ಬಗ್ಗೆ ತಿಳ್ಕೊಂಡಿದ್ದೇನೆ, ಬಿಜೆಪಿ ಬಗ್ಗೆಯೂ ಅಧ್ಯಯನ ಮಾಡ್ತೇನೆ, ಯಾರ್ಯಾರು ಏನೇನ್ ಮಾಡ್ತಿದ್ದಾರೆ ನೋಡ್ತಾ ಇದ್ದೇನೆ ಅಂತ ನಗು ನಗುತ್ತಲೇ ಬಿಜೆಪಿಗೆ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ಟಿದ್ದಾರೆ.
Namaste Sada Vatsale ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ, ಕೇಳಿಸ್ಕೊಂಡ್ರೆ
ಮಹಾಮಂಗಲೆ. ನಾನು ಅವೆಲ್ಲ I don't want to tell ಚರ್ಚೆ ಬೇಡ ಅದನ್ನ.
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
Namaste Sada Vatsale ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ, ಕೇಳಿಸ್ಕೊಂಡ್ರೆ.
ಮಹಾಮಂಗಲೆ. ನಾನು ಅವೆಲ್ಲ I don't want to tell ಚರ್ಚೆ ಬೇಡ ಅದನ್ನ.
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಮಾತಾಡ್ತಾ ಇರ್ಲಿ. ನಾನು ನೋಡಪ್ಪ, ಕಮ್ಯುನಿಸ್ಟ್ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ, ಜನತಾದಳದ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತೀನಿ, ಬಿಜೆಪಿ ಬಗ್ಗೆ ರಿಸರ್ಚ್ ಮಾಡ್ತೀನಿ, RSS ಬಗ್ಗೆನೂ ತಿಳ್ಕೊಂಡಿದ್ದೀನಿ. ಕೆಲವು ಸಂದರ್ಭದಲ್ಲಿ ಕೆಲವು ಅನೇಕ ಸಂಸ್ಥೆಗಳಲ್ಲಿ ಕೆಲವು ಒಳ್ಳೊಳ್ಳೆ ಗುಣಗಳೆಲ್ಲ ಇರ್ತದೆ. My blood, my life, everything is there. But I have made a research on all political parties. I made a big research on all political parties. I know how RSS is building institutions in Karnataka. I, being a leader, I made research. They are acquiring every schools in every district, taluk headquarters, investing a lot of money. They are trying to preach children. So as a leader, I should know who are my opponents and who are my friends. Huh? So I just try to know about the RSS, the history of RSS. I know them. Politically, we have a lot of differences. That is a different issue. But BJP also should know that I have gone very deep to them.
So questions are being asked whether you're indirectly hinting at joining hands with.
No, direct indicating, no joining hands, nothing. I am a congressman. I will lead the Congress by pillar, by birth, by life.
ಸದನದಲ್ಲಿ RSS ಪ್ರಾರ್ಥನೆಯನ್ನ DCM DK Shivakumar ಹಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಅಚ್ಚರಿಯ ನಡೆಯ ಮೇಲೆ ಇದೀಗ ಭಾರಿ ಚರ್ಚೆ ಪ್ರಾರಂಭವಾಗಿದೆ. ಬಿಜೆಪಿ ಮುಖಂಡರ ಹೇಳಿಕೆಗಳಿಗೆ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ. ನಾನು RSS ಬಗ್ಗೆ ತಿಳ್ಕೊಂಡಿದ್ದೇನೆ, ಬಿಜೆಪಿ ಬಗ್ಗೆಯೂ ಅಧ್ಯಯನ ಮಾಡ್ತೇನೆ, ಯಾರ್ಯಾರು ಏನೇನ್ ಮಾಡ್ತಿದ್ದಾರೆ ನೋಡ್ತಾ ಇದ್ದೇನೆ ಅಂತ ನಗು ನಗುತ್ತಲೇ ಬಿಜೆಪಿಗೆ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ಟಿದ್ದಾರೆ.
Namaste Sada Vatsale ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರೆ?
ಮಹಾಮಂಗಲೆ. ನಾನು ಅವೆಲ್ಲ I don't
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಚರ್ಚೆ ಬೇಡ ಅದನ್ನ. Namaste Sada Vatsale ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರೆ?
ಮಹಾಮಂಗಲೆ. ನಾನು ಅವೆಲ್ಲ I don't
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಚರ್ಚೆ ಬೇಡ ಅದನ್ನ. ಮಾತಾಡ್ತಾ ಇರ್ಲಿ. ನಾನು ನೋಡಪ್ಪ, ಕಮ್ಯುನಿಸ್ಟ್ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ, ಜನತಾದಳದ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತೀನಿ, ಬಿಜೆಪಿ ಬಗ್ಗೆ ರಿಸರ್ಚ್ ಮಾಡ್ತೀನಿ, RSS ಬಗ್ಗೆನೂ ತಿಳ್ಕೊಂಡಿದ್ದೀನಿ. ಕೆಲವು ಸಂದರ್ಭದಲ್ಲಿ ಕೆಲವು ಅನೇಕ ಸಂಸ್ಥೆಗಳಲ್ಲಿ ಕೆಲವು ಒಳ್ಳೊಳ್ಳೆ ಗುಣಗಳೆಲ್ಲ ಇರ್ತದೆ. My blood, my life, everything is there. But I have made a research on all political parties. I made a big research on all political parties. I know how RSS is building institutions in Karnataka. I, being a leader, I made research. They are acquiring every schools in every district, taluk headquarters, investing a lot of money. They are trying to preach children. So as a leader, I should know who are my opponents and who are my friends. Huh? So I just try to know about the RSS, the history of RSS. I know them. Politically, we have a lot of differences. That is a different issue. But BJP also should know that I have gone very deep to them.
So questions are being asked whether you're indirectly hinting at joining hands with.
No, direct indicating, no joining hands, nothing. I am a congressman. I will lead the Congress by pillar, by birth, by life.
ಸದನದಲ್ಲಿ RSS ಪ್ರಾರ್ಥನೆಯನ್ನ DCM DK Shivakumar ಹಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಅಚ್ಚರಿಯ ನಡೆಯ ಮೇಲೆ ಇದೀಗ ಭಾರಿ ಚರ್ಚೆ ಪ್ರಾರಂಭವಾಗಿದೆ. ಬಿಜೆಪಿ ಮುಖಂಡರ ಹೇಳಿಕೆಗಳಿಗೆ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ. ನಾನು RSS ಬಗ್ಗೆ ತಿಳ್ಕೊಂಡಿದ್ದೇನೆ, ಬಿಜೆಪಿ ಬಗ್ಗೆಯೂ ಅಧ್ಯಯನ ಮಾಡ್ತೇನೆ, ಯಾರ್ಯಾರು ಏನೇನ್ ಮಾಡ್ತಿದ್ದಾರೆ ನೋಡ್ತಾ ಇದ್ದೇನೆ ಅಂತ ನಗು ನಗುತ್ತಲೇ ಬಿಜೆಪಿಗೆ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ಟಿದ್ದಾರೆ.
Namaste Sada Vatsale ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರೆ?
ಮಹಾಮಂಗಲೆ. ನಾನು ಅವೆಲ್ಲ I don't
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಚರ್ಚೆ ಬೇಡ ಅದನ್ನ. Namaste Sada Vatsale ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರೆ?
ಮಹಾಮಂಗಲೆ. ನಾನು ಅವೆಲ್ಲ I don't
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಚರ್ಚೆ ಬೇಡ ಅದನ್ನ. ಮಾತಾಡ್ತಾ ಇರ್ಲಿ. ನಾನು ನೋಡಪ್ಪ, ಕಮ್ಯುನಿಸ್ಟ್ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ, ಜನತಾದಳದ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತೀನಿ, ಬಿಜೆಪಿ ಬಗ್ಗೆ ರಿಸರ್ಚ್ ಮಾಡ್ತೀನಿ, RSS ಬಗ್ಗೆನೂ ತಿಳ್ಕೊಂಡಿದ್ದೀನಿ. ಕೆಲವು ಸಂದರ್ಭದಲ್ಲಿ ಕೆಲವು ಅನೇಕ ಸಂಸ್ಥೆಗಳಲ್ಲಿ ಕೆಲವು ಒಳ್ಳೊಳ್ಳೆ ಗುಣಗಳೆಲ್ಲ ಇರ್ತದೆ. My blood, my life, everything is there. But I have made a research on all political parties. I made a big research on all political parties. I know how RSS is building institutions in Karnataka. I, being a leader, I made research. They are acquiring every schools in every district, taluk headquarters, investing a lot of money. They are trying to preach children. So as a leader, I should know who are my opponents and who are my friends. Huh? So I just try to know about the RSS, the history of RSS. I know them. Politically, we have a lot of differences. That is a different issue. But BJP also should know that I have gone very deep to them.
So questions are being asked whether you're indirectly hinting at joining hands with.
No, no, direct indicating, no joining hands, nothing. I am a congressman. I will lead the Congress by pillar, by birth, by life.